ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ಪುಣ್ಯಭೂಮಿ ಮಾನ ಪ್ರಾಣ ರಕ್ಷೆಗಾಗಿ ಶ್ರಮಿಸುವ, ದೇಶಭಕ್ತಿ ಈಶ ಶಕ್ತಿ ಎಂದು ಸಾರಿ ಹೇಳುವ, ನಾಡ ಶತ್ರು ನಾಶಕ್ಕಾಗಿ ಸಂಘಟಿತರಾಗುವ, ಸಂಗ್ರಾಮ ಮಾಡುವ, ಸ್ವಾತಂತ್ರ್ಯ ಪಡೆಯುವ. ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ರಾಯಣ್ಣ. ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ಪುಣ್ಯಭೂಮಿ ಮಾನ ಪ್ರಾಣ ರಕ್ಷೆಗಾಗಿ ಶ್ರಮಿಸುವ, ದೇಶಭಕ್ತಿ ಈಶ ಶಕ್ತಿ ಎಂದು ಸಾರಿ ಹೇಳುವ, ನಾಡ ಶತ್ರು ನಾಶಕ್ಕಾಗಿ ಸಂಘಟಿತರಾಗುವ, ಸಂಗ್ರಾಮ ಮಾಡುವ, ಸ್ವಾತಂತ್ರ್ಯ ಪಡೆಯುವ.
ರಾಣಿ ಚೆನ್ನಮ್ಮನ ಬಂಟನಾಗಿ ಪ್ರಥಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಕೀರ್ತಿ ಸಂಗೊಳ್ಳಿ ರಾಯಣ್ಣನದು. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಗುಂಡಿಗೆ ಹೆದರಲಿಲ್ಲ. ಏನು ದೇಶಭಕ್ತ ಮತ್ತು ಚೆನ್ನಮ್ಮ ಆ ಸಂಸ್ಥಾನದ ಉಳಿವಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಹೇಗೆ ಅಂದರೆ ಯುದ್ಧದಲ್ಲಿ ಸಾಯಲಿಲ್ಲ. ನಮ್ಮವರ ತಿಳಿಗೇಡಿಗಳು ಆತನ ಹಿಡ್ಕೊಟ್ಟಿದ್ರಿಂದ ಆತನ ಸಾವಾಯಿತು ಅನ್ನೋದನ್ನ ಒಂದು ಜ್ಞಾಪಿಸ್ತಾ, ಅದರ ವಿಶೇಷತೆ ಆತ ಎಂಥ ದೈವಭಕ್ತ ಅಂತ ಹೇಳಿದ್ರೆ,
ಮಾರ್ಗದರ್ಶನ ಕೊಟ್ಟು ಅಣ್ಣವರು ರಾಯಣ್ಣನ ಇತಿಹಾಸನ ಈ ರಾಜ್ಯಕ್ಕೆ ಮಾದರಿಯಾಗಿ ಕೊಟ್ಟಂತ ಕೊಡುಗೆ ಅಣ್ಣವ್ರಿಗೆ ತಲುಪುತ್ತೆ. ಇವತ್ತು ಈ ಭಾಗದಲ್ಲಿ ನಾವು ಹೋರಾಟದಿಂದ ಬಂದಂಥವ್ರು, ನಮ್ಮ ಬಾಲಕೃಷ್ಣವ್ರು ಬಂದಿದ್ದಾರೆ, ಲಯನ್ ಬಾಲಕೃಷ್ಣ ಅವರು, ಅವ್ರಿಗೂ ಧನ್ಯವಾದಗಳು. ಅಣ್ಣವರು ಸಾಕಷ್ಟು ನಾವು ಅವ್ರ ಎದುರುಗಡೆ ಹೇಳೋದಲ್ಲ, ನಾವು ಕಣ್ಣಲ್ಲಿ ನೋಡಿದ್ದೀವಿ, ಸಾಕಷ್ಟು ಸೇವೆ ಮಾಡಿದ್ದಾರೆ. ಆ ತಾಯಿ ಅವರಿಗೆ ಆರೋಗ್ಯ ಭಾಗ್ಯ ಕೊಡ್ಲಿ. ಇಂಥ ಮಹಾನುಭಾವರು ಈ ರಾಜ್ಯದಲ್ಲಿ ಹುಟ್ಟಿ ಯುವ ಪೀಳಿಗೆಗೆ ಮಾರ್ಗದರ್ಶನ ಆಗಲಿ ಅನ್ನೋದು ನನ್ನ ಮನದಾಳದ ಮಾತು. ಇವತ್ತು ಸಾಕಷ್ಟು ಕೆಲಸ ಕಾರ್ಯ ಇದೆ, ಆ ಒತ್ತಡದಲ್ಲೂ ಕೂಡ ನಮ್ಗೆ ಆಹ್ವಾನ ಮಾಡ್ಕೊಂಡಿದ್ದೆ ಬಂದಿದ್ದಾರೆ ಅಣ್ಣವರು ರಾಯಣ್ಣನ ಪೂಜೆ ಮಾಡೋಕ್ಕೆ. ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಪರಮಾತ್ಮ ತಾಯಿ ಅಣ್ಣಮ್ಮ ದೇವಿ ಕೊಟ್ಟು ಕಾಪಾಡಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಈ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಅದರಲ್ಲಿ ಮೂಲ ಕಾರ್ಯಕರ್ತರಾಗ್ತಾರೆ ಎಚ್ ಎಂ ರೇವಣ್ಣವರು. ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ಸಂಘಟನೆನ ಭಾರಿ ದೊಡ್ಡ ಮಟ್ಟದಲ್ಲಿ ಕಟ್ಕೊಂಡು ಮಾಗಡಿಯಿಂದ ಬೆಂಗಳೂರು ಬರ್ತಾರೆ ಅಂದ್ರೆ ಸಾಕಷ್ಟು ಸಾವಿರಾರು ಜನರು ಕಾಯ್ತಾ ಇರೋರು ಕಾಂಗ್ರೆಸ್ ಕಾರ್ಯಕರ್ತರು ಆ ಕಾಲದಲ್ಲಿ. ಅವತ್ತಿಂದ ಇವತ್ತವರೆಗೂ ಕಾಂಗ್ರೆಸ್ ಪಕ್ಷನ ತಾಯಿ ತರ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಈ ಕನ್ನಡ ಸೇವೆಗೂ ತೋರಿಸ್ಕೊಂಡಿದ್ದಾರೆ. ಹೋರಾಟದಿಂದ ಬಂದಂತವ್ರು ಅಣ್ಣವರು. ಅವ್ರಿಗೂ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಸಾಕಷ್ಟು ಸಮಾಜಗಳಿಗೆ ಎಲ್ಲಾ ಸಮಾಜದ ಜೊತೆ ಸೇರಿಸ್ಕೊಂಡು ಬಂದಿದ್ದಾರೆ. ಭಾರಿ ಧನ್ಯವಾದಗಳು ಅವರಿಗೆ.
ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ ವೀರಮಾತೆ ಆವೇಶ ಛಲವ ತೋರುವ. ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ ವೀರಮಾತೆ ಆವೇಶ ಛಲವ ತೋರುವ. ಪುಣ್ಯಭೂಮಿ ಮಾನ ಪ್ರಾಣ ರಕ್ಷೆಗಾಗಿ ಶ್ರಮಿಸುವ ದೇಶಭಕ್ತಿ ಈಶ ಶಕ್ತಿ ಎಂದು ಸಾರಿ ಹೇಳುವ ನಾಡ ಶತ್ರು ನಾಶಕ್ಕಾಗಿ ಸಂಘಟಿತರಾಗುವ ಸಂಗ್ರಾಮ ಮಾಡುವ ಸ್ವಾತಂತ್ರ್ಯ.
ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ. ಶುಭ ಕೊಡ್ತಾ ಇಲ್ಲಿ ಪ್ರಸಾದ ಇದೆ, ಎಲ್ಲ ಸ್ವೀಕರಿಸಬೇಕು.
ವೀರಭೂಮಿ ಈ ದೇಶ ಮೆಟ್ಟಿ ಮೆರೆಯುವ.
ಏನು ವಿಶೇಷ ದಿನ ಅಂತಂದರೆ ಇವತ್ತು ಎಲ್ಲ ನಮ್ಮ ಸ್ನೇಹಿತರು, ರಾಜ್ಯಾಧ್ಯಕ್ಷರುಗಳು, ದಲಿತ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ವಕೀಲರು ಸಂಘಟನೆ ಇರ್ಬೋದು, ಎಲ್ಲರೂ ಸೇರ್ಕೊಂಡಿದ್ದಾರೆ. ಇವತ್ತೆಲ್ಲ ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಭಾರಿ ಅಚ್ಚುಕಟ್ಟಾಗಿ ನಮ್ಮ ಸಚಿವರಾದಂಥ ಮಾಜಿ ಸಚಿವರು ಹಾಗೂ ಹಾಲಿ ನಮ್ಮ ಗ್ಯಾರಂಟಿ ಸಚಿವರು ಇವರು ರೇವಣ್ಣವರು, HM Congress ಮುಖಂಡರು, ಹಿರಿಯ ಕಾಂಗ್ರೆಸ್ ಪಕ್ಷದ ನಾಯಕರು, ಅವರು ಕೂಡ ಈ ಕಾರ್ಯಕ್ರಮನ ಬಂದು ಸಾಕಷ್ಟು ಹೊತ್ತು ಇದ್ದು ಕಾರ್ಯಕ್ರಮನ ನಡೆಸ್ಕೊಟ್ಟು ಹೋಗಿದ್ದಾರೆ. ಅವ್ರಿಗೂ ಮತ್ತು ಇಲ್ಲೆಲ್ಲ ಸೇರಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ, ಬಾಲಕೃಷ್ಣ ಅವರು, ಮತ್ತು ವೀರೇಶ್ ಅವರು, ನೀಲೇಶ್ ಗೌಡರು, ಸುಭಾಷ್ ಅಣ್ಣವರು, ನಮ್ಮ ಲಿಂಗೇಗೌಡರು, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಜೊತೆಯಲ್ಲೇ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪಿ ಮೂರ್ತಿ ಅಣ್ಣವರು ಹೇಳಿರು, ಇವತ್ತು ಗಾಂಧಿನಗರ ಕೇಂದ್ರ ಭಾಗ, ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ ಬದುಕಲಿಕ್ಕೆ, ಬಾಳಲಿಕ್ಕೆ. ನಮಗೆ ಸ್ವಾತಂತ್ರ್ಯನ ತಗೊಬಂದು ಕೊಟ್ಟಿದ್ದಂಥ ಮಹಾನುಭಾವ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಎಲ್ಲೋ ಜೀತ ಮಾಡೋಕೆ ಇಟ್ಕೊಂಡಿದ್ರು, ಸತ್ಯ ಅದು. ನಾವೆಲ್ಲ ಈ ಮಟ್ಟಿಗೆ ಬರಲಿಕ್ಕೆ, ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡಲಿಕ್ಕೆ ಆ ಮಹಾನುಭಾವ ಕಾರಣ. ಇವತ್ತು ಅವ್ರನ್ನೂ ನೆನೆಸ್ಕೊಂಡು ಪ್ರತಿ ವರ್ಷವೂ ನಾನು ಆ ಕಾರ್ಯಕ್ರಮನೂ ನಡ್ಕೊಂಡು ಸಾಕಷ್ಟು ವರ್ಷಗಳಿಂದ ಏಪ್ರಿಲ್ 14ಕ್ಕೆ ಪ್ರತಿ ವರ್ಷವೂ ಅಂಬೇಡ್ಕರ್ ಜಯಂತಿ ಮಾಡ್ತೀನಿ, ಕೆಂಪೇಗೌಡರ ಜಯಂತಿ ಮಾಡ್ತೀನಿ, ಕುವೆಂಪು ಅವ್ರ ಜಯಂತಿ. ಒಬ್ಬ ಅಪರೂಪದ ಕಲಾವಿದ, ಅವ್ರನ್ನ ನಾವು ಹೃದಯದಲ್ಲಿ ಇಟ್ಕೊಂಡು ಈ ಹೋರಾಟಕ್ಕೆ ಬಂದಂಥವ್ರು. ಇವತ್ತು ಇವೆಲ್ಲ ನೋಡಬೇಕಾದ್ರೆ ನಾವು ರಾಜ್ಕುಮಾರಿಂದಲೇ ಈ ಕನ್ನಡ ಭಾಷೆ, ಕನ್ನಡ ಕಲಾವಿದರು, ಈ ಕನ್ನಡ ನಟರು, ಈ ರಾಜ್ಯದ ಇತಿಹಾಸ ಮಾಡಿದಂಥ ಮಾನ್ಯರು ಇವತ್ತು ಎಲ್ಲ ಇಲ್ಲಿ ಏನು ಇವತ್ತು ಸೇವೆ ಮಾಡ್ತಾ ಇದೀವೋ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂಥವ್ರನ್ನ ಈ ದೇಶಕ್ಕೆ ಸೇವೆ ಮಾಡಿದವರು, ರಾಜ್ಯಕ್ಕೆ ಸೇವೆ ಮಾಡಿದವರು ಎಲ್ಲ ನೋಡ್ಲಿಕ್ಕೆ ಅವಕಾಶ ನಾವು ಅಣ್ಣವ್ರ ಅಭಿಮಾನಿಗಳು ಅಲ್ಲಿಂದ ಬಂದವರು. ಇವತ್ತು ಈ ಭಾಗದಲ್ಲಿ ಕೇಂದ್ರ ಭಾಗದಲ್ಲಿ ಗ್ರಾಮ ದೇವತೆ ಅಣ್ಣಮ್ಮ ತಾಯಿ ಕೇಂದ್ರ ಭಾಗ, ಆ ತಾಯಿ ಆಶೀರ್ವಾದದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿರೂ ಕೂಡ ನಾವು ಆ ತಾಯಿನ ನೆನೆಸ್ಕೊಂಡು ಕಾರ್ಯಕ್ರಮನ ಭಾರಿ ಅಚ್ಚುಕಟ್ಟಾಗಿ ಬೆಳಿಗ್ಗೆ ಅಂದರೆ 5 ಗಂಟೆ, 5 ಗಂಟೆ ಅಂದರೆ 6 ಗಂಟೆಗೆ ಬಂದು ನಿಂತ್ಕೊಂಡು ಕಾರ್ಯಕ್ರಮನ ನಾವು ಯಾರ ಮೇಲೂ ಹೊರೆ ಹೊರ್ಸ್ಕೊಂಡು ಹೋಗೋರಲ್ಲ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಲ್ಲಿ ತಾಂಡು ಕಾರ್ಯಕ್ರಮನ ಭಾರಿ ಅಚ್ಚುಕಟ್ಟಾಗಿ ಮಾಡ್ಕೊಂಬಂದಿದ್ದೀವಿ. ಹಾಗೆ ಇವತ್ತು ಏನು ಮಾನ್ಯ ನಮ್ಮ ನಮ್ಮ ದೇಶ ಕಂಡ ಅಪರೂಪದ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ. ಈ ಸಂಗೊಳ್ಳಿ ರಾಯಣ್ಣ ಅಂದ ಕೂಡಲೇ ನಮಗೆ ಮೈಯಲ್ಲಿರೋ ರೋಮ ಎದ್ದು ನಿಂತ್ಕೊತಾ ಇದೆ. ಯಾಕೆಂದರೆ ಅವರು ಕೊಟ್ಟಂಥ ಕೊಡುಗೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅಪಾರವಾದ ಸೇವೆ. ಯುವ ಪೀಳಿಗೆ ಇವತ್ತು ಲಕ್ಷಾಂತರ ಜನರು ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಎಲ್ಲ ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ. ಸರ್ಕಾರ ಕೂಡ ಅವ್ರಿಗೆ ಇವತ್ತು ಆ ನಮನಗಳನ್ನ ಕೊಡ್ತಾ ಇದೆ.
ಹೌದು,
ಮಾನ್ಯ ಗಣ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ, ಸಂಗೊಳ್ಳಿ ರಾಯಣ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವ್ರಿಗೂ ಸಂಗೊಳ್ಳಿ ರಾಯಣ್ಣವ್ರಿಗೆ ನಮನಗಳನ್ನ ಹೇಳಿ ಹೋಗಿದ್ದಾರೆ. ಇವತ್ತು ಕೇಂದ್ರ ಭಾಗ, ಹೃದಯ ಭಾಗ ಬೆಂಗಳೂರು ಇವತ್ತೆಲ್ಲ ಸೇರಿರೋದು ನಮಗೇನು ಶುಕ್ರವಾರ ಶುಭ ದಿನ, ಒಳ್ಳೆ ದಿನ, ಎಲ್ಲ ಹೋರಾಟಗಾರರಿದ್ದೀರಾ, ನಿಮ್ಮೆಲ್ಲರಿಗೂ ಆ ತಾಯಿ ಆಯುಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ. ಯಾರೇ ಕನ್ನಡದ ಸೇವೆ, ಧರ್ಮದ ಸೇವೆ ಮಾಡಿದ್ರು ಅದಕ್ಕೆ ಯಾರು ನಿಮ್ಮ ಕೈಲಿ ಹೋಗೋಕ್ಕಾಗಲಿಲ್ಲ ಅಂದರೆ ಇನ್ನೊಬ್ಬರನ್ನ ದೂಕಕ್ಕೆ ಹೋಗ್ಬೇಡಿ. ಯಾರು ಮಾಡ್ತಾರೋ ಅವ್ರಿಗೆ ಶುಭ ಹಾರೈಸಿ, ಆದರೆ ಜೊತೆಯಲ್ಲಿ ನಿಂತ್ಕೊಂಡು ಅವ್ರಿಗೆ ಧೈರ್ಯ ತುಂಬಿ ಅಂತ ಹೇಳ್ತಾ, ಕನ್ನಡದ ಸೇವೆಗೆ ಯಾರ್ಯಾರು ನೀವು ಜೊತೆಯಲ್ಲಿದ್ದಾರೋ ನಿಮಗೆಲ್ಲ ತಾಯಿ ಚೆನ್ನಾಗಿಟ್ಟಿರಲಿ ಅಂತ ಮತ್ತೊಮ್ಮೆ ಹೇಳ್ತಾ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಅಂಬೇಡ್ಕರ್ ಸೈನ್ಯ ಇರ್ಬೋದು, ಶಿವಮಂಚೇಗೌಡರು ಇರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ವೀರೇಶ್ ಅವರು ಇರ್ಬೋದು, ಸುಭಾಷ್ ಅವರು, ನೀಲೇಶ್ ಗೌಡರು, ಲಿಂಗರಾಜ್ ಗೌಡರು, ಎಲ್ಲರಿಗೂ ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸಾಕಷ್ಟು ಮಾಧ್ಯಮದವರು ಇದ್ದೀರಾ, ನಮಗೆ ಪೊಲೀಸ್ ಇಲಾಖೆ ಮಾಡ್ತಿಯವರು, ನಮಗೆ ಇಲ್ಲಿ ಸಂಚಾರಿ ಭಾಗದಲ್ಲಿ ಕೃಷ್ಣಮೂರ್ತಿಯವರು, ಮಾಡ್ತಿಯವರು ಎಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅವ್ರಿಗೂ ಆ ಇಲಾಖೆಗೂ, ಪೊಲೀಸ್ ಇಲಾಖೆಗೂ ತಾಯಿ ಆಶೀರ್ವಾದ ಇರಲಿ. ಇಲ್ಲಿ ಗ್ರಾಮ ದೇವತೆನೇ ಮೂಲ ಕಾರಣಕರ್ತ. ಆ ಗ್ರಾಮ ದೇವತೆ ಆಶೀರ್ವಾದ ಇದ್ದರೆ ಎಲ್ಲ ಕೆಲಸ ಕಾರ್ಯಗಳು ನಡೀತೈತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ಒಳ್ಳೇದಾಗಲಿ.
ಇಡೀ ನಮ್ಮ ಭಾರತ ದೇಶದ ಎಲ್ಲ ಭಾರತೀಯರಿಗೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ಶುಭಾಶಯಗಳನ್ನ ತಿಳಿಸ, ಅದ್ರ ಜೊತೆಗೆ ಇಡೀ ದೇಶಕ್ಕೆ ಇಡೀ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಂಥ ಕ್ರಾಂತಿಕಾರಿ ಹೋರಾಟಗಾರರಂಥ ಸಂಗೊಳ್ಳಿ ರಾಯಣ್ಣವರಿಗೆ ಜನ್ಮದಿನದ ಶುಭಾಶಯ ತಿಳಿಸ, ಬಂಧುಗಳೇ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಬಿಂದು ಬೆಂಗಳೂರು. ಆ ಬೆಂಗಳೂರಿಗೆ ಹೆಡ್ ಕ್ವಾರ್ಟರ್ ಅಂತ ಹೇಳಿದ್ರೆ ಅದು ನಮ್ಮ ಗಾಂಧಿನಗರ. ಈ ಗಾಂಧಿನಗರದಲ್ಲಿ ನಮ್ಮ ಏನು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು KC ಮೂರ್ತಿಯವರು ಪ್ರತಿ ವರ್ಷವೂ ಸಂಗೊಳ್ಳಿ ರಾಯಣ್ಣ ಹುಟ್ಟುಹಬ್ಬ ಕಾರ್ಯಕ್ರಮ ಇರೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಕುವೆಂಪು ಜಯಂತಿ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಈ ಥರ ಹಲವಾರು ಬುದ್ಧ ಬಸವ ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮ ಮಾಡಿಕೊಂಡು ಇಲ್ಲಿ ಒಂದು ದೊಡ್ಡ ವೈಭವೀಕರಣ ಕನ್ನಡನ ಮೆರೆಸ್ತಾ ಇದ್ದಾರೆ. ಅಂಥ ಒಂದು ಧೀಮಂತ ಹೋರಾಟಗಾರರು ನಮ್ಮ KC ಮೂರ್ತಿಯವರು ಸುಮಾರು 40 ವರ್ಷಗಳ ನಿರಂತರವಾಗಿ ಗಾಂಧಿನಗರದಲ್ಲಿ ಹೋರಾಟವನ್ನು ಮಾಡಿ ಸಾಕಷ್ಟು ಪೊಲೀಸರ ಕೈಲಿ ಬೂಟೆಟ್ ತಿಂದು ಕೇಸ್ಗಳನ್ನ ಹಾಸ್ಕೊಂಡು ಯಾವುದಕ್ಕೂ ಜಗ್ಗದೆ ಕನ್ನಡ ನಾಡು ನುಡಿ ಭಾಷೆಗೋಸ್ಕರ ನಿರಂತರ ಹೋರಾಟ ಮಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರು ಮೂರ್ತಣ್ಣವ್ರು ನಾನು ಶುಭಾಶಯ ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿರೋ ದಿನ ನಿಮಗೆಲ್ಲ ಗೊತ್ತಿರಲಿ. 1947 ಹಿಂದೆ ಏನು ನಾವೆಲ್ಲ ಯಾವ ರೀತಿ ಇದ್ದು ಬ್ರಿಟಿಷರ ಕೈಗಡೆ ಗುಲಾಮಗಿರಿಯಾಗಿ ಜೀತ ಮಾಡಿಕೊಂಡು ಅವ್ರು ಹೇಳೋ ಕೆಲಸ ಮಾಡಿಕೊಂಡು ಮತ್ತು ಸಾಕಷ್ಟು ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು, ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ವಜ್ರ ವೈಡೂರ್ಯಗಳು ಲೂಟಿ ಮಾಡೋದು, ಈ ಥರ ತುಂಬ ಕಷ್ಟ ಕಾಲದಿದ್ದಂಥವ್ರಿಗೆ ನಮಗೆ 1947ಕ್ಕೆ ಸ್ವಾತಂತ್ರ್ಯ ಬಂತು. ಆ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಎಲ್ಲ ಸ್ವಾತಂತ್ರ್ಯ ಮಹನೀಯರಿಗೆ ನಾನು ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅಥವಾ ಮಹಾತ್ಮ ಗಾಂಧಿ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಇವರೆಲ್ಲ ನಮ್ಮ ದೇಶದ ಆಸ್ತಿ. ಇವತ್ತು ಅವರೆಲ್ಲ ಹೋರಾಟ ಮಾಡಿದ್ದಕ್ಕೆ, ಸ್ವಾತಂತ್ರ್ಯ ಕೊಟ್ಟಿದ್ದಕ್ಕೆ ನಾವು ಇವತ್ತು ಸ್ವತಂತ್ರವಾಗಿ ನಾವು ನಡೆದಾಡ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ, ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ. ಹಿಂದೆ ನಮಗೆ ಸ್ವಾತಂತ್ರ್ಯ ಇರಲಿಲ್ಲ ರೀ. ಒಂದು ಬಟ್ಟೆ ಹಾಕೋ ಸ್ವಾತಂತ್ರ್ಯ ಇಲ್ಲ, ಊಟ ಮಾಡೋ ಸ್ವಾತಂತ್ರ್ಯ ಇಲ್ಲ. ಬ್ರಿಟಿಷರು ನಮ್ಗೆ ಕರ್ಕೊಂಡೋಗಿ ಜೀತ ಮಾಡಿಸಿದ್ರು, ಚಾಟಿಲಿ ಹೊಡಿತಿದ್ರು. ಇಂಥ ಒಂದು ಕಾಲಘಟ್ಟ ಇದ್ದಂಥ ನಮ್ಮನ್ನು ಕತ್ಲೆ ಕೋಣೆಲಿದ್ದಂಥವ್ರನ್ನ ಬೆಳಕಿಗೆ ತಂದಿರೋದು ಇಂಥ ಎಲ್ಲ ಮಹನೀಯರು, ಸ್ವಾತಂತ್ರ್ಯ ಹೋರಾಟಗಾರರು. ಹಾಗಾಗಿ ಈ ಒಂದು ಸ್ವಾತಂತ್ರ್ಯ ಹೋರಾಟದ ಎಲ್ಲ ಮಹನೀಯರಿಗೆ ನಿಮಗೆ ನಮಸ್ಕರಿಸುತ್ತಾ, ಅದೇ ರೀತಿ ಏನು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮವರು ಇಡೀ ಬ್ರಿಟಿಷರ ವಿರುದ್ಧ ಎಂಥ ಒಂದು ಸೈನ್ಯವನ್ನು ಕಟ್ಟಿ ತಮ್ಮ ಪ್ರಾಣ ತ್ಯಾಗ ಮಾಡೋ ಅವ್ರಿಗೆ ಬಲಗೈ ಬಂಟನಾಗಿ ನಮ್ಮ ಸಂಗೊಳ್ಳಿ ರಾಯಣ್ಣವರು ಹೋರಾಟ ಮಾಡೋದು ನಿಮ್ಗೆ ಗೊತ್ತಿರಲಿ. ಸಂಗೊಳ್ಳಿ ರಾಯಣ್ಣವರು ಒಂದು ಮಾತು ಹೇಳಿದ್ರು, ಇವತ್ತು ನನ್ನನ್ನು ನೇಣು ಹಾಕ್ತಾ ಇದ್ದೀರಾ, ಒಬ್ಬ ಸಂಗೊಳ್ಳಿ ರಾಯಣ್ಣ ಸಾಯ್ಬೋದು, ಈ ದೇಶದಲ್ಲಿ ಲಕ್ಷಾಂತರ ಜನ ಸಂಗೊಳ್ಳಿ ರಾಯಣ್ಣ ಉಟ್ಕೊಳ್ತಾರೆ ಅಂತ ಅವತ್ತು ಹೇಳಿದರು. ಆ ಥರ ಲಕ್ಷಾಂತರ ಜನ ಸಂಗೊಳ್ಳಿ ರಾಯಣ್ಣ ಉಟ್ಕೊಂಡು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಬಂಧುಗಳೇ. ಹಾಗಾಗಿ ನಾವು ಸಂಗೊಳ್ಳಿ ರಾಯಣ್ಣವರ ಸ್ಮರಣೆ ಮಾಡ್ಕೊಳ್ತಾ, ಪೂಜೆ ಮಾಡ್ಕೊಳ್ತಾ, ಆ ನೆನಪಲ್ಲಿ ಈ ಒಂದು ಕಾರ್ಯಕ್ರಮ ಗಾಂಧಿನಗರದಲ್ಲಿ ನಮ್ಮ KC ಮೂರ್ತಿಯವರು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲಿಂಗೇಗೌಡರು ಮತ್ತು ನಮ್ಮೇನು ಲಯನ್ ಬಾಲಕೃಷ್ಣ ಅವರು, ನಮ್ಮ ವೀರೇಶ್ ಅವರು, ಹಲವಾರು ಎಲ್ಲ ನೀಲೇಶ್ ಗೌಡರು, ಎಲ್ಲ ಹೋರಾಟಗಾರರು ಬಂದು ಇವತ್ತು ಈ ಒಂದು ಕಾರ್ಯಕ್ರಮ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹಾಗೂ 229ನೇ ಜಯಂತಿ ಸಂಗೊಳ್ಳಿ ರಾಯಣ್ಣ ಜನ್ಮದಿನದ ಶುಭಾಶಯಗಳು. ಏನು ಇವತ್ತೆಲ್ಲರೂ ಬ್ರಿಟಿಷರ ದಬ್ಬಾಳಿಕೆಯಿಂದ, ಬ್ರಿಟಿಷರ ದೌರ್ಜನ್ಯದಿಂದ, ಬ್ರಿಟಿಷರ ಹಿಡಿತದಿಂದ ನಾವು ಮುಕ್ತಿ ಹೊಂದಿ ಇವತ್ತಿಗೆ 79 ವರ್ಷ ಕಾಲಘಟ್ಟದಲ್ಲಿದ್ದೀವಿ. ಅವರ ಕೊಟ್ಟಂಥ ಹಿಂಸೆಗಳು ಇವತ್ತು ಏನು ನಾವು ಸ್ವತಂತ್ರವಾಗಿ ಹಗಲು ರಾತ್ರಿ ಅನ್ನೋದೇ ಹೋರಾಟವನ್ನು ಮಾಡ್ತೀವಿ, ಓಡಾಟವನ್ನು ಮಾಡ್ತೀವಿ, ನಮ್ಮ ದಿನನಿತ್ಯ ಕೆಲಸಗಳನ್ನು ಮಾಡ್ತೀವಿ. ಹಿಂದೆ ಮಹಾನೀಯರು ಸಂಗೊಳ್ಳಿ ರಾಯಣ್ಣನಂಥವರು, ಮಹಾತ್ಮ ಗಾಂಧೀಜಿ ಅಂಥವರು, ಜವಾಹರ್ಲಾಲ್ ನೆಹರು, ಹಲವಾರು ಮಹನೀಯರು ಈ ದೇಶಕ್ಕಾಗಿ ಪ್ರಾಣತ್ಯಾಗವನ್ನು ಮಾಡಿ ಇವತ್ತು ಅವರ ಜಯಂತಿಗಳನ್ನು ಮಾಡಲಿಕ್ಕೆ, ಅವರ ನೆನಪುಗಳನ್ನು ನೆನಪಿಸ್ಲಿಕ್ಕೆ ನಾವು ಇವತ್ತು ಜಯಂತಿಗಳನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಇವರ ಕೊಡುಗೆ ನಮ್ಮ ಸ್ವತಂತ್ರ ಬರಲಿಕ್ಕೆ ಇವರ ಕೊಡುಗೆ ಅಪಾರವಿದೆ. ಹಾಗಾಗಿ ಎಲ್ಲರಿಗೂ ಭಾರತದ ಏನು ನಮ್ಮ ಜನಸಂಖ್ಯೆ ವಾಸ ಇದೆ, ನಮ್ಮ ಕರ್ನಾಟಕದಲ್ಲಿ ಏನು 7 ಕೋಟಿಗೂ ಹೆಚ್ಚು ವಾಸ ಇದೆ, ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಹಾಗೂ ಸಂಗೊಳ್ಳಿ ರಾಯಣ್ಣ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಮತ್ತೊಮ್ಮೆ ನನ್ನನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಕಾರ್ಯಕರ್ತರಾದ ನಮ್ಮ ಮೂರ್ತಣ್ಣವರಿಗೆ ಹಲವಾರು ರಾಜ್ಯಾಧ್ಯಕ್ಷಗಳನ್ನು ಕರೆಸಿ ಈ ಕಾರ್ಯಕ್ರಮ ಸಂಗೊಳ್ಳಿ ರಾಯಣ್ಣ ಜಯಂತಿಯನ್ನು ಯಶಸ್ವಿ ಮಾಡಿದ ಮೂರ್ತಣ್ಣನಿಗೆ ಅಭಿನಂದನೆಗಳು.
ಸಂಗೊಳ್ಳಿ ರಾಯಣ್ಣವರ ಹುಟ್ಟುಹಬ್ಬ. ಈಗ ಜಸ್ಟ್ ನಾನು ಈಗಲೇ ಒಂದು 2 ಸೆಕೆಂಡ್ ಓದ್ದೆ ರಾಯಣ್ಣ ಅವ್ರ ಬಗ್ಗೆ. ಕಿತ್ತೂರು ರಾಣಿ ಚೆನ್ನಮ್ಮ ಆರ್ಮಿಯಲ್ಲಿ ಅವರು ಯಾವ ಮಟ್ಟದಲ್ಲಿ ಇದ್ರು, ಬ್ರಿಟಿಷರ ವಿರುದ್ಧ ಒಬ್ಬ ದೇಶ ಪ್ರೇಮಿ ಯಾವ ರೀತಿಯಲ್ಲಿ ಇರ್ತಾನಂತೇಳಿ ತೋರಿಸ್ಕೊಟ್ಟಿರೋರು. ರಾಯಣ್ಣ ಅಂದ್ರೆ ಅದೇನೋ ಹೇಳ್ತಾರಲ್ಲ, ಬಾಬಾ ಸಾಹೇಬರು ಮೊದಲೆಲ್ಲ ಅವರೆಲ್ಲ ದೇಶಕ್ಕಾಗಿ ಹೋರಾಟ ಮಾಡಕ್ಕೆ ಬ್ರಿಟಿಷ್ ಆರ್ಮಿಯವರ ವಿರುದ್ಧ ಎಷ್ಟು ಅವ್ರದ್ದು ಸ್ಟೋರಿ ದೊಡ್ಡ ಮಟ್ಟದಲ್ಲಿದೆ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕನ್ನಡದಲ್ಲಿನೂ ಒಂದು ಸಿನಿಮಾ ಮಾಡಿದ್ರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತೇಳಿ. ಅದು ಒಳ್ಳೆ ಯಶಸ್ವಿ ಸಿನಿಮಾನೇ. ಸೊ ಸಂಗೊಳ್ಳಿ ರಾಯಣ್ಣನ ತರಾನೇ ಕೆ.ಸಿ. ಮೂರ್ತಿ ಅಣ್ಣ ಮತ್ತೆ ಅವರ ಜೊತೆಗಿರೋ ಎಲ್ಲ ಸಂಘಟನೆಯವರು ನಾವೆಲ್ಲ ನೋಡಿ ಅವರೆಲ್ಲರನ್ನು ಈ ಬರೀ ನಮ್ಮವ್ರು ಕರಿಬೇಕು ಅವ್ರು ಕರಿಬೇಕಂತಲ್ಲ, ರಾಜ್ಯಕ್ಕಾಗಿ ಯಾರ್ಯಾರು ಹೋರಾಟಗಳು ಮಾಡಿದ್ದಾರೆ ಎಲ್ಲಾ ಹೋರಾಟಗಾರರನ್ನು ಗುರುತಿಸಿ ಜಾತಿ ಭೇದ ಎಲ್ಲ ಮರೆತು ಒಟ್ಟಾಗಿರ್ಬೇಕಂತೇಳಿ ಒಂದು ಎಕ್ಸಾಂಪಲ್ ಆಗಿರೋರು ನಮ್ಮ ಕೆ.ಸಿ. ಮೂರ್ತಿ ಅಣ್ಣ. ಒಂದು ಜೋರಾಗಿ ಚಪ್ಪಾಳೆ ಇರ್ಲಿ.